ಎಲ್ರಿಗೂ ನಮಸ್ಕಾರ. ನಿನ್ನೆ ಶಿವರಾತ್ರಿ ದಿನದ ವ್ಲಾಗ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶಿವನಿಗೆ ದತ್ತೂರಿಕಾಯಿ ದೀಪಾರಾಧನೆ ಮಾಡ್ತಾ ಇದ್ದೀನಿ. ದತ್ತೂರಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ಯಾವುದಾದ್ರೂ ಕೆಲಸ ಅರ್ಧದಲ್ಲೇ ನಿಂತಿದ್ರೆ ಅದು ಕೈಗೂಡುತ್ತೆ, ಸಾಲ ನಿವಾರಣೆ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ವಿದ್ಯಾಭ್ಯಾಸಕ್ಕೆಲ್ಲ ತುಂಬಾ ಒಳ್ಳೆಯದು. ಕಾಯಿನ ಚೆನ್ನಾಗಿ ತೊಳೆದು ಅದರೊಳಗಡೆ ಇರೋ ಬೀಜನೆಲ್ಲ ತೆಗೆದು ಅರಿಶಿನ ಕುಂಕುಮ ಇಟ್ಟು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪಾರಾಧನೆ ಮಾಡೋದಕ್ಕೆ ದೀಪ ರೆಡಿ ಮಾಡಿಕೊಂಡೆ. ಅದಾದಮೇಲೆ ನಾನು ಮಕ್ಕಳೆಲ್ಲ ಕೂತ್ಕೊಂಡು ಶಿವನಿಗೆ ಅಭಿಷೇಕ ಮಾಡಿದ್ವಿ. ಶಿವನಾಮ ಸ್ಮರಣೆ ಮಾಡ್ತಾ ಅಭಿಷೇಕ ಎಲ್ಲ ತುಂಬ ಚೆನ್ನಾಗಾಯಿತು. ಮೊದಲನೇ ಪೂಜೆ ಗಣೇಶನಿಗೆ ಮಾಡಿದ್ವಿ. ಗಣೇಶನಿಗೆ ಪೂಜೆ ಆದಮೇಲೆ ಈಶ್ವರನಿಗೆ ಪೂಜೆ ಮಾಡಿದ್ವಿ. ಈಶ್ವರನಿಗೆ ತುಂಬಾ ಪ್ರಿಯವಾಗಿರುವಂಥ ಬಿಲ್ವಪತ್ರೆ, ಎಕ್ಕದ ಹೂವು, ತುಂಬೆ ಹೂವು, ಶಂಖಪುಷ್ಪ ಹೂವನ್ನೆಲ್ಲ ಇಟ್ಟು ಪೂಜೆ ಮಾಡಿದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ದೇವ್ರಿಗೆ ನೈವೇದ್ಯಕ್ಕೆ ತೊಂಬಿಟ್ಟನ್ನು ಮಾಡಿದ್ದೆ, ಪಾಯಸ ಮಾಡಿದ್ದೆ. ಶಿವನಿಗೆ ಮೂರು ವಿಧದ ದೀಪಾರಾಧನೆ ಮಾಡಿದ್ದೆ. ತೆಂಗಿನಕಾಯಿ ದೀಪಾರಾಧನೆ, ತೊಂಬಿಟ್ಟಿನ ದೀಪಾರಾಧನೆ, ದತ್ತೂರಿಕಾಯಿ ದೀಪಾರಾಧನೆ. ದೀಪಾರಾಧನೆ ಎಲ್ಲ ತುಂಬ ಚೆನ್ನಾಗಾಯಿತು. ನೆನ್ನೆ ತುಂಬಾ ಒಳ್ಳೆ ದಿನ ಆಗಿರೋದ್ರಿಂದ ಕಳಶ ಡೆಕೋರ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ಶುಭ ಲಾಭ ಚಿಹ್ನೆ ಇರೋ ಆಮೆನ ತರಿಸ್ಕೊಂಡಿದ್ದೆ. ವಾಸ್ತುಶಾಸ್ತ್ರದ ಪ್ರಕಾರ ಆಮೆನ ಮನೆಯಲ್ಲಿಡೋದ್ರಿಂದ ವಾಸ್ತುದೋಷ ನಿವಾರಣೆ ಆಗುತ್ತೆ. ವ್ಯಾಪಾರ ವ್ಯವಹಾರ ಮಾಡೋ ಜಾಗದಲ್ಲಿ ಆಮೆ ಇಡೋದ್ರಿಂದ ವ್ಯಾಪಾರ ವ್ಯವಹಾರ ಕೈಗೂಡುತ್ತೆ. ವಿದ್ಯಾಭಿವೃದ್ಧಿಗೆ, ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೆಯದು. ಆಮೆನ ಉತ್ತರ ದಿಕ್ಕಿನ ಯಾವುದಾದ್ರೂ ಮೂಲೆನಲ್ಲಿ ಇಡಬೇಕು. ಸಮಯದ ಅಭಾವದಿಂದ ನಾನಿಲ್ಲಿ ಪೂರ್ತಿ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಪೂರ್ತಿ ವಿಡಿಯೋನ ನಾನು ನಾಳೆ ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಇಂಟ್ರೆಸ್ಟ್ ಇರೋರು ನೋಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you so much for watching.